ಸೊ swiggy start ಆಗಿ ಹತ್ತು ವರ್ಷ ಆಗಿದೆ.
ವಿಡಿಯೋ ಮಾಡ್ತಾ ಇದ್ದೀನಿ ಸರ್, ಹೇಳಿ ಹಂಗೆ ಸುಗ್ಗಿ ಬಗ್ಗೆ.
ಅಲ್ಲ, ಏನಿಲ್ಲ, ಸ್ವಿಗ್ಗಿ ಸ್ಟಾರ್ಟ್ ಆಗಿ ಹತ್ತು ವರ್ಷ ಆಗಿದೆ.
ಅದ ಹಾಂ ಸರ್, ಒಂದು
ಸೊ ಅದ್ರದ್ದು ಕಂಪ್ನಿ ಕಡೆಯಿಂದ ಒಂದು ಸ್ವೀಟ್ ಬಾಕ್ಸ್ ನಮ್ಮ ಡೆಲಿವರಿ ಬಾಯ್ಸ್.
ಇನ್ನೊಮ್ಮೆ ಸರ್, ಇನ್ನೊಮ್ಮೆ ಒಂದು ಹೇಳಿ, ಅದು ಕೊಡೋದು.
ರಾಜೇಶ್ ನಗರ ಮನೆ manager. Okay, thank you sir. Happy Independence Day. Happy Independence Day.
Okay sir, thank you, thank you sir.
Happy Independence Day. So ಒಂದ್ ನಿಮಿಷ, ಒಂದು ಸೆಲ್ಫಿ ಹೊಡಿಯೋಣ, ಒಂದ್ ನಿಮಿಷ selfie.
Swiggy start ಆಗಿ ಹತ್ತು ವರ್ಷ ಆಯ್ತು. ಅದಕ್ಕಾಗಿ ಇಂಡಿಪೆಂಡೆನ್ಸ್ ಡೇ ಹೊಸದಾಗಿ ಸ್ವೀಟ್ ಬಾಕ್ಸ್ ಕೊಡ್ತಾರೆ. ರಾಜಾಜಿನಗರ ಕೋಚ್ ಇವರು, ಸ್ವಿಗ್ಗಿ ಅವರು ಎಲ್ಲರಿಗೆ ಸ್ವೀಟ್ ಕೊಡ್ತಾವ್ರೆ, ಬಂದು ತಗೊಳ್ಳಿ ಅಂತ ಹೇಳ್ತಾ ಇದಾರೆ ಸರ್. ಏನ್ ಹೇಳ್ತೀರಾ?
Happy Independence Day to all.
Okay sir, thank you sir.
Okay, ಬನ್ನಿ.
Okay sir, thank you.
ನನ್ನ ಕಾಲ್ ಮಾಡ್ತೀನಿ, ಕಾಲ್ ಮಾಡ್ತೀನಿ.
Bro, ಸ್ವಿಗ್ಗಿನಾ ಆರ್ಡರ್ ಬೀಳ್ತೈತಾ? ಅಲ್ಲಿ ಸ್ವೀಟ್ ಕೊಡ್ತಾವ್ರೆ, ಹೋಗಿ ತೊಂದಿದ್ರ ಹೋಗಿ, ಬಾ, ಖಾಲಿ ಆಗುತ್ತೆ. ಬ್ರೋ, ಸ್ವೀಟ್ ತೊಂದ್ರ ಅಲ್ಲಿ ಹೋಗಿ. ಬ್ರೋ, ನೀವು ಸ್ವೀಟ್ ತೊಂದ್ರ ಅಲ್ಲಿ ಸ್ವೀಟ್ ಕೊಡ್ತಾರ, ಬಂದು ಒಂಚೂರು ಬಂದು. ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ. ಆದಷ್ಟು ವಿಡಿಯೋನ ಬೇಗ ಬೇಗ ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಸ್ವೀಟ್ ಸಿಗೋ ಥರ ಮಾಡಿ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆಕಾಶ ಗಡಿಯ ದಾಟಿ ತಂದಾನೋ ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೇನೆ ಜೀವ ಕೊಟ್ಟಂತೆ.